Hello friends, welcome welcome back to my YouTube channel. So K P S ಸಿಯಿಂದ ಒಂದು ಪ್ರಕಟಣೆಯಾದ ಹದಿನಾಲ್ಕು ಹದಿನೈದನೇ ತಾರೀಕೇನು ನಡಿಬೇಕಾಗಿದ್ದಂಥ ಗ್ರೂಪ್ ಬಿ ಹುದ್ದೆಗಳಿಗೆ ಸಡನ್ನಾಗಿ ಪೋಸ್ಟ್ಪೋನ್ನ ಮಾಡಿದರು. ಇದರಿಂದ ಖರೇನ ವಿದ್ಯಾರ್ಥಿಗಳಿಗೆ ಭಾಳ ಅಂದ್ರೆ ಭಾಳನ ಸಮಸ್ಯೆಗಳಾಗತ್ತವು. ಎಷ್ಟೋ ಜನ ಆಲ್ರೆಡಿ ಬೆಂಗಳೂರಿಗೆಲ್ಲ ದೂರ ದೂರ ಸೆಂಟರ್ ಬಂದವ್ರ, ಬಸ್ಸು ಟ್ರೈನ್ ಅಂತೂ ಇಮಿಡಿಯೇಟಾಗಿ ಸಿಗಂಗಿಲ್ಲ. ಹೀಗಾಗಿ ಬಸ್ ಎಲ್ಲ ಬುಕ್ ಮಾಡ್ಕೊಂಡು ಎಷ್ಟು ದುಡ್ಡು ಖರ್ಚು ಮಾಡಿ ದೂರ ದೂರ ಬಂದು ಸೆಂಟರ್ ಬಂದವರೆಲ್ಲ ಹೋಗಿರ್ತಾರೋ ಅಂಥ ವಿದ್ಯಾರ್ಥಿಗಳಿಗೆ ಖರೇನ ಭಾಳನ ಸಮಸ್ಯೆ ಆಗತ್ತದ. ಎಕ್ಸಾಮ್ ಪೋಸ್ಟ್ಪೋನ್ ಆಗಲಿ ಓಕೆ, ಬೇರೆ ವಿದ್ಯಾರ್ಥಿಗಳಿಗೆ ಬೆನಿಫಿಟ್ ಆಗಲಿ ಅಂಥೇಳಿ ಎಕ್ಸಾಮ್ ಪೋಸ್ಟ್ಪೋನ್ ಮಾಡತ್ತಾರು, ಅದೆಲ್ಲ ಓಕೆ. ಬಟ್ ಅಟ್ಲೀಸ್ಟ್ ಎಂಟು ಹತ್ತು ದಿನ ಮೊದಲಾದರೂ ಪೋಸ್ಟ್ಪೋನ್ ಮಾಡ್ರೆ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಹೆಲ್ಪ್ ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳ ಒಂದು ಮನಸ್ಸಿನ ಜೊತೆ ಅಥವಾ ಅವರ ಒಂದು ಮೆಂಟಾಲಿಟಿ ಜೊತೆ ನಾನು ಆಟ ಆಡ್ದಂಗೆ ಆಗ್ಲಿಕ್ಕತ್ತದ. ರೀಸನ್ ಏನು ಕೊಟ್ಟಾರಂದ್ರೆ, ಉಳಿಕೆ ಮೂಲದ ವೃಂದದಲ್ಲಿನ ವಿವಿಧ ಗ್ರೂಪ್ ಬಿ ಹುದ್ದೆಗಳಿಗೆ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಲು ನಿರ್ಧರಿಸಿ ಅಭ್ಯರ್ಥಿಗಳನ್ನು ಪರೀಕ್ಷಾ ಉಪಕೇಂದ್ರಗಳಿಗೆ ಹಂಚಿಕೆ ಆಲ್ರೆಡಿ ಮಾಡಲಾಗಿತ್ತು. ಅಡ್ಮಿಟ್ ಕಾರ್ಡ್ ಬರುವಾಗೂ ಸಮಸ್ಯೆಗಳಾಗತ್ತವು. ಕೆ ಪಿ ಎಸ್ ಸಿ ಕಡೆಯಿಂದ ಕೆ ಎ ಎಸ್ ಪರೀಕ್ಷೆ ನಡೆಸಿದ್ರು, ಅದನ್ನು ಕ್ಯಾನ್ಸಲ್ ಮಾಡಿ ಅದನ್ನು ಮತ್ತೆ ರೀ ಎಕ್ಸಾಮ್ ಮಾಡತ್ತಾರೆ. ಈ ಥರ ಒಂದಾದ್ಮೇಲೆ ಒಂದು ಒಂದು ಎರಡು ಸಮಸ್ಯೆಗಳು ಬಂದರೆ ಟೆಕ್ನಿಕಲ್ ಎರರ್ ಆಗಿರ್ಬೋದು, ಏನೋ ಒಂದು ಎಕ್ಸ್ಕ್ಯೂಸ್ ಮಾಡ್ಬೋದು. ಬಟ್ ಒಂದಾದ್ಮೇಲೆ ಒಂದು ಪ್ರತಿಯೊಂದು ಪರೀಕ್ಷೆಗಳಿಗೂ ಇದೇ ಥರ ಆಗಾಕತ್ರ ಭಾಳನ ಸಮಸ್ಯೆ ಆಗ್ತದೆ. ಸೊ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ವಿವಿಧ ಇಲಾಖೆಗಳ ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ಹೊರಡಿಸಲಾಗಿರುವ ಅಧಿಸೂಚನೆಗಳಿಗೆ ಹಾಗೂ ಮುಂದಿನ ಒಂದು ವರ್ಷದಲ್ಲಿ ಹೊರಡಿಸಲಿರುವ ಅಧಿಸೂಚನೆಗಳಿಗೆ ಸಂಬಂಧಿಸಿದಂತೆ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಒಂದು ಬಾರಿ ಅನ್ವಯವಾಗುವಂತೆ ಗರಿಷ್ಠ ವಯೋಮಿತಿಯಲ್ಲಿ ಮೂರು ವರ್ಷಗಳ ಸಡಿಲಿಕೆಯನ್ನು ನೀಡಿ ಆದೇಶಿಸಿದೆ. ಸೊ ಇದರಿಂದ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಕನ್ನಡ ಭಾಷಾ ಪರೀಕ್ಷೆ ಮತ್ತು ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮುಂದೂಡಲಾಗಿದೆ. ಸದರಿ ಅಧಿಸೂಚನೆಯಲ್ಲಿನ ಹುದ್ದೆಗಳಿಗೆ ಇತರೆ ದಿನಾಂಕಗಳಲ್ಲಿ ನಿಗದಿಪಡಿಸಲಾಗಿದ್ದ ನಿರ್ದಿಷ್ಟ ಪತ್ರಿಕೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸಹ ಮುಂದೂಡಲಾಗಿದೆ ಅಂತ ಹೇಳ್ಯಾರು. ಸೊ ಇದರಿಂದ ಡೆಫಿನೆಟ್ಲಿ ಯಾರ್ಯಾರು ಸ್ಟಡಿ ಮಾಡಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಭಾಳನ ಡಿಸಪಾಯಿಂಟ್ಮೆಂಟ್ ಆಗಿರ್ತದ. ಕೆ ಪಿ ಎಸ್ ಸಿ ಕಡೆಯಿಂದ ಪದೇ ಪದೇ ವಿದ್ಯಾರ್ಥಿಗಳ ಹಾರ್ಟ್ ಬ್ರೇಕ್ ಆಗತ್ತದ, ಡಿಸಪಾಯಿಂಟ್ಮೆಂಟ್ ಆಗತ್ತದ. ಸೊ ದಯವಿಟ್ಟು ಇಲ್ಲೇ ಯಾವುದೇ ಕಾರಣಕ್ಕೂ ಸ್ಟ್ರೆಸ್ ಆಗಬೇಡ್ರಿ. ಆಲ್ರೆಡಿ ಅಫಿಷಿಯಲಿ ನೋಟಿಫಿಕೇಷನ್ ಬಂದೈತಂದ್ರೆ ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಸೊ ಮತ್ತು ಸ್ವಲ್ಪ ಟೈಮ್ ಸಿಗತ್ತದ, ಅದರಿಂದ ರಿವಿಷನ್ ಮಾಡ್ಕೊಳ್ರಿ. ಆ್ಯಂಡ್ ಯಾರ್ಯಾರು ಇನ್ನವರೆಗೂ ಚಲೋ ತಮಗೆ ಸ್ಟಡಿ ಮಾಡಿಲ್ಲ, ಸ್ಟಡಿ ಕಡೆ ಫೋಕಸ್ ಮಾಡಿರಿ. All the very best. Next ವಿಡಿಯೋಗೆ ಸಿಗೋಣ. Thank you.